ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಕಾರ್ ಹತ್ತಿ ಮೀಟಿಂಗ್ ಇದ್ದ ರೆಸ್ಟೋರೆಂಟಿನ ದಾರಿ ಹಿಡಿದ ಭಾರ್ಗವ್ನ ತುಟಿಯಲ್ಲೂ ನಗುವಿತ್ತು. ಪೂರ್ಣಳ ಮುದ್ದಾದ ಮಾತು ಕೇಳಿ ತನ್ನ ಪ್ರೀತಿ ಅವಳಿಗೆ ಅರ್ಥವಾಗುತ್ತಿರುವುದರ ಸುಳಿವು ಸಿಕ್ಕಿತಲ್ಲವೇ ಅವನಿಗೆ. ಆ ಖುಷಿ ಅವನ ಮೊಗದಲ್ಲಿ. ಇಡಿಯಟ್ ಪೂರ್ಣ ನೀನು. ನನ್ನ ಮನಸ್ಸಲ್ಲಿ ನಿನ್ನ ಮೇಲೆ ಇರೋದು ಪ್ರೀತಿನೇ ಕಣೆ. ಅದನ್ನು ಹೇಳೋಕ್ಕಾಗದೆ ನಾನು ಒದ್ದಾಡ್ತಿದ್ದೇನೋ ಅಥವಾ ನಿನ್ನನ್ನು ಸತಾಯಿಸ್ತಿದ್ದೇನೋ. ಆದರೆ ನಿನಗೆ ನಾನು ಮುತ್ತು ಕೊಡೋದು ಪ್ರೀತಿಯಿಂದಾನೇ. I love you ಕಣೆ ಶುಗರ್ಲೆಸ್ ಎಂದುಕೊಂಡವನ ತುಟಿಯಂಚಲ್ಲಿ ನಗು ಮೂಡಿತು ಮತ್ತೆ. ಇದನ್ನು ಅವಳ ಮುಂದೆನೇ ಹೇಳು ಭಾರ್ಗವ್. ಅವಳು ಕೇಳಿದ್ಲು ತಾನೆ ಪ್ರೀತಿ ಏನಾದರೂ ಇದೆಯಾ ಅಂತ. ಹೇಳಿಬಿಡಬೇಕಿತ್ತು ಹೌದು ಪ್ರೀತಿ ಇದೆ ಅಂತ. ಅವಕಾಶ ಸಿಕ್ಕಿತ್ತಲ್ವಾ ಎಂದಿತು ಮನ. ಹೌದು ಅವಕಾಶ ಇದೆ, ಹಾಗಂತ ಈಗಲೇ ನನ್ನ ಪ್ರೀತಿನ ಹೇಳೋ ಆಸೆ ನನಗಿಲ್ಲ. ಅವಳಿಗೆ ನಿಧಾನವಾಗಿ ನನ್ನ ಪ್ರೀತಿ ಅರ್ಥ ಆಗ್ತಿದೆ. ಆಗಲಿ ಹೇಳ್ತೀನಿ. ನಾನು ನನ್ನ ಪ್ರೀತಿನ ಹೇಳಿದಾಗ ಅವಳು ನನ್ನ ಪ್ರೀತಿನ ಒಪ್ಕೋಬೇಕೇ ಹೊರತು ನಿರಾಕರಿಸಬಾರ್ದು ಉತ್ತರ ಕೊಟ್ಟ. ಅವಳು ನಿನ್ನ ಜೊತೆ ಇರೋದು ನೋಡಿದ್ರೆ ನಿನ್ನ ಪ್ರೀತಿನ ನಿರಾಕರಿಸ್ತಾಳೆ ಅಂತ ಅನಿಸುತ್ತಾ ನಿನಗೆ? ಗೊತ್ತಿಲ್ಲ. ಆಯು ಹೇಳ್ತಿದ್ದ ಪೂರ್ಣಗೂ ನಿನ್ನ ಮೇಲೆ ಫೀಲಿಂಗ್ಸ್ ಇದೆ ಅಣ್ಣ ಅಂತ. ಅದು ಅವಳು ನನ್ನ ಮೇಲಿಟ್ಟಿರೋ ಕಾಳಜಿಗೆ ಹಾಗೆ ಅನಿಸುತ್ತೇನೋ. ಆದರೆ ಅದೇ ಪ್ರೀತಿ ಅಂದ್ಕೊಳ್ಳೋದು ತಪ್ಪು ಅಲ್ವಾ? ಮತ್ತು ನೀನು ಕೊಡೋ ಮುತ್ತಿಗೆಲ್ಲ ಅವಳು ವಿರೋಧ ಮಾಡೋದಿಲ್ವಲ್ಲ, ಇದಕ್ಕೇನಂತೀಯ? ಅದು ನಿಜಾನೇ. ಹಾಗೇನಾದರೂ ಅವಳ ಮನದಲ್ಲೂ ನನ್ನ ಮೇಲೆ ಪ್ರೀತಿನೇ ಇದ್ದರೆ ನನ್ನಷ್ಟು ಲಕ್ಕಿ ಯಾರೂ ಇಲ್ಲ ಎಂದುಕೊಂಡವನಿಗೆ ತಿಳಿದಿಲ್ಲ ಅವಳು ತನಗಿಂತ ಮೊದಲೇ ಪ್ರೀತಿಯಲ್ಲಿ ಬಿದ್ದವಳೆಂದು. ಶುಗರ್ಲೆಸ್ ಮೇಲೆ ದ್ವೇಷ ಕೋಪ ಅಂತಿದ್ದವನು ಈಗ ಪ್ರೀತಿ ಅಂತಿದೀಯಾ ಛೇಡಿಸಿತು ಮನ. ನಗುತ್ತಲೇ ದಾರಿ ಸಾಗಿಸಿದವ ರೆಸ್ಟೋರೆಂಟ್ ತಲುಪಿದ. ಅಲ್ಲಿ ಆಗಲೇ ಮೀಟಿಂಗಿನ ತಯಾರಿ ಆಗಿತ್ತು. ಅವನ ಜೊತೆ ಮೀಟಿಂಗ್ ಮಾಡಬೇಕಿದ್ದ ನಾಲ್ಕೈದು ಜನ ಕ್ಲೈಂಟ್ಸ್ ಕೂಡ ಬಂದಿದ್ದರು. ನೇರವಾಗಿ ಅವರ ಬಳಿ ಹೋದವನೇ ಮಾತನಾಡಿ ಮೀಟಿಂಗ್ ಶುರು ಮಾಡಿದ. 2 ಗಂಟೆಗಳೇ ಕಳೆಯಿತು ಮೀಟಿಂಗ್ ಮುಗಿಯಲು. ನಂತರ ಸ್ನ್ಯಾಕ್ಸ್ ತರಿಸಿ ನಿಧಾನವಾಗಿ ತಿನ್ನುತ್ತಾ ಮಾತನಾಡುತ್ತಾ ಕುಳಿತಿದ್ದರು ಎಲ್ಲರೂ. ಅದೇ ಸಮಯಕ್ಕೆ ಪಕ್ಕದಲ್ಲೇ ಹಾದು ಬಂದ ಒಬ್ಬ ಭಾರ್ಗವ್ನ ಚೇರಿಗೆ ಕಾಲು ತಾಗಿ ಬಿದ್ದಂತೆ ನಟಿಸಿ ಅವನ ಮೇಲೆ ವಾಲಿದ ಭುಜದ ಮೇಲೆ ಕೈ ಹಾಕಿ. ಅವ ಬಿದ್ದನೇನೋ ಎಂದುಕೊಂಡ ಭಾರ್ಗವ್ ಹುಷಾರು ಎನ್ನುತ್ತಾ ಮೇಲೆದ್ದು ಅವನ ತೋಳು ಹಿಡಿದ. ಬಿಳಿ ಗಡ್ಡ, ಬಿಳಿ ಮೀಸೆ ಅಂಟಿಸಿಕೊಂಡು ತಲೆಗೆ ಟೋಪಿ ಹಾಕಿದ್ದ. ಕೈಗೆ ಗ್ಲೌಸ್ ಹಾಕಿ ಉದ್ದ ತೋಳಿನ ಅಂಗಿ ತೊಟ್ಟಿದ್ದ. ಕಣ್ಣಿಗೆ ಕಪ್ಪು ಬಣ್ಣದ ಕೂಲಿಂಗ್ ಗ್ಲಾಸ್ ಹಾಕಿದ್ದ. ಕಾಲು ಎಡವಿಬಿಟ್ಟೆ ಸಾರಿ ಎಂದು ದಪ್ಪ ಧ್ವನಿಯಲ್ಲಿ ಮಾತನಾಡಿದವ ಅವನಿಂದ ಕೈ ಬಿಡಿಸಿಕೊಂಡ. It's okay ಎಂದು ಭಾರ್ಗವ್ ಎಂದಾಗ ನಿಲ್ಲದೆ ಹೊರನಡೆದ.
ಭಾರ್ಗವ್ ತನ್ನ ಕ್ಲೈಂಟ್ಸ್ ಜೊತೆ ಮಾತು ಮುಗಿಸಿ ಕತ್ತಲಾಗುವ ಹೊತ್ತಿಗೆ ರೆಸ್ಟೋರೆಂಟಿನಿಂದ ಹೊರಬಂದ. ಕಾರಿನ ಬಳಿ ಬಂದವ ಒಮ್ಮೆ ಡೋರಿನ ಹ್ಯಾಂಡಲ್ ಪರೀಕ್ಷಿಸಿಯೇ ಕೈ ಇಟ್ಟ. ಆದರೆ ಅವನಿಗೆ ನೋವು ಮಾಡಬೇಕೆಂದುಕೊಂಡವರ ಯೋಜನೆಯೇ ಬೇರೆ ಇತ್ತು. ಅದನ್ನರಿಯದೆ ಕಾರ್ ಹತ್ತಿ ಕುಳಿತ ಭಾರ್ಗವ್ ಸೀನಿದ ಒಮ್ಮೆ. ಏಕೋ ಅಲರ್ಜಿಯೆಂಬ ಅನುಮಾನ ಮೂಡಿತು. ಉಸಿರಾಡಲು ಕಿರಿಕಿರಿ ಎನ್ನಿಸಿತು. ಆ ಅನುಮಾನ ಬಗೆಹರಿಯುವ ಮೊದಲೇ ಕೊರಳ ಬಳಿ ಏಕೋ ತುರಿಕೆ ಆದಂತಾಯಿತು. ಒಮ್ಮೆ ಕೊರಳನ್ನು ಕೈಗಳಿಂದ ತಿಕ್ಕಿಕೊಂಡು ಕಾರ್ ಸ್ಟಾರ್ಟ್ ಮಾಡುತ್ತಿದ್ದವನ ಕಾಲಿನ ಬಳಿ ಪತ್ರವೊಂದು ಬಿದ್ದಿತ್ತು. ನೋಡಿದವ ತಕ್ಷಣ ಕೈಗೆತ್ತಿಕೊಂಡು ಬಿಡಿಸಿ ಓದಿದ. ಹುಷಾರು ಭಾರ್ಗವ್ ಶರ್ಮಾ, ಅಲರ್ಜಿ ತುಂಬಾ ಡೇಂಜರ್ ಎಂದು ಬರೆದಿತ್ತು. ತನ್ನ ಸೀನಿನ ಅಲರ್ಜಿ, ಆ ಅನಾಮಿಕ ಬೇಕೆಂದೇ ಮಾಡಿದ ತುರಿಕೆಯ ಅಲರ್ಜಿ. ಸರಿಯಾಗಿ ಮನೆ ತಲುಪುವನೇ ಭಾರ್ಗವ್ ಶರ್ಮಾ? ಆಕ್ಷಿ ಎಂದು ಮತ್ತೊಮ್ಮೆ ಸೀನಿದಾಗ ತಡಮಾಡದೆ ತನ್ನ ಪರ್ಸ್ ತೆಗೆದು ಅದರಲ್ಲಿದ್ದ ಮಾತ್ರೆ ನುಂಗಿದ ಭಾರ್ಗವ್. ಪೂರ್ಣಾ ಅಂದು ಯೋಚಿಸಿ ಅವನ ಪರ್ಸ್ನಲ್ಲಿ ಮಾತ್ರೆ ಇಟ್ಟಿದ್ದಳಲ್ಲವೇ? ಪತ್ರದಲ್ಲಿ ಅಲರ್ಜಿ ಎಂದು ಬರೆದಿರುವುದಕ್ಕೆ ಅವನೆಂದುಕೊಂಡ ತನಗಿರುವ ಅಲರ್ಜಿ ಅವರಿಗೆ ತಿಳಿದೇ ಹೀಗೆ ಏನೋ ಮಾಡಿರುವರೆಂದು. ಆದರೆ ಸಣ್ಣಗೆ ಶುರುವಾದ ಕೊರಳಲ್ಲಿನ ತುರಿಕೆ ಆ ಕ್ಷಣಕ್ಕೆ ಅವನಿಗೆ ಗಮನ ಬರಲಿಲ್ಲ. ಎಲ್ಲಿ ಏನಾಗಿದೆ ಎಂಬುದು ಅರ್ಥವಾಗಲಿಲ್ಲ. ಕಾರಿನಿಂದ ಕೆಳಗಿಳಿದು ಒಮ್ಮೆ ಸುತ್ತಲೂ ನೋಡುತ್ತ ನಿಂತ ಅನುಮಾನ ಬರುವ ಹಾಗೆ ಯಾರಾದರೂ ಇರುವರೇನೋ ಎಂದು. ಕೊರಳಲ್ಲಿ ಮತ್ತೆ ಚುಟು ಚುಟು ಎನ್ನಲು ಶುರುವಾಯಿತು. ಸಣ್ಣಗೆ ಕೆರೆತವೂ ಶುರುವಾಯಿತು. ಇದೇನಿದು ಒಂಥರಾ ಕಡಿತ ಶುರುವಾಗ್ತಿದೆ, ಏನಾಯ್ತು ಎಂದುಕೊಳ್ಳುತ್ತ ಮತ್ತೆ ಕುತ್ತಿಗೆ, ಎದೆ ಕೆರೆದುಕೊಳ್ಳುತ್ತ ಕಾರ್ ಹತ್ತಿದವನೇ ಮನೆಯ ದಾರಿ ಹಿಡಿದ. ಅಬ್ಬಾ ಈ ಕಡಿತ ತಡ್ಕೊಳ್ಳೋದಕ್ಕೆ ಆಗ್ತಿಲ್ವಲ್ಲ ಎಂದುಕೊಳ್ಳುತ್ತ ಒದ್ದಾಡಲು ಶುರು ಮಾಡಿದ ಭಾರ್ಗವ್. ಇದರ ಜೊತೆಗೆ ಆಕ್ಷಿ ಎನ್ನುವ ಅಲರ್ಜಿ ಬೇರೆ. Something is wrong ಅನುಮಾನಪಟ್ಟವ ಕಾರಿನ ವೇಗ ಹೆಚ್ಚಿಸಿ ಮನೆ ತಲುಪಿದ ಮೊದಲು. ಮನೆಯ ಒಳಗೆ ಬಂದವನೇ ಆಕ್ಷಿ ಎಂದು ಸೀನಿದ ಒಮ್ಮೆ. ಅವನ ಸದ್ದಿಗೆ ಕೋಣೆಯಲ್ಲಿದ್ದ ಶರಾವತಿ, ಅಡುಗೆ ಮನೆಯಲ್ಲಿದ್ದ ಪೂರ್ಣಾ ಬಂದರು. ಅಲರ್ಜಿ ಆಗಿದೆಯಾ ನಿಮಗೆ? ಮಾತ್ರೆ ತಗೊಂಡಿದ್ದೀರಾ ತಾನೆ ಎಂದು ಮುಂದೆ ಬಂದ ಪೂರ್ಣಾ ಕೇಳುತ್ತಿದ್ದಂತೆ ಅಲ್ಲೇ ನಿಂತ್ಕೊ ಪೂರ್ಣಾ ಎಂದ ಒಮ್ಮೆಲೆ. ಹೆಜ್ಜೆ ಇಡದೆ ನಿಂತವಳಿಗೆ ಅರ್ಥವಾಗಲಿಲ್ಲ ಏನೊಂದು. ಕೋಣೆಯಿಂದ ಹೊರಬಂದ ಶರಾವತಿಯವರನ್ನು ಕಂಡವ ಅಮ್ಮ ಅಲ್ಲೇ ನಿಂತ್ಕೊ ಎಂದ ಅವರನ್ನು ತನ್ನ ಸನಿಹ ಬಿಟ್ಟುಕೊಳ್ಳದೆ. ಅವನ ಕೆರೆತ ಹೆಚ್ಚೇ ಆಗುತ್ತಿತ್ತು. ಆಗಲೇ ಕೊರಳಿನ ಸುತ್ತಲೂ, ಎದೆಯ ಮೇಲೆ ಕೆರೆದು ಕೆಂಪಗಾಗಿದ್ದಲ್ಲದೆ ಗುಳ್ಳೆಗಳು ಏಳುತ್ತಿದ್ದವು ಒಂದೊಂದೇ. ಅಣ್ಣ ಏನಾಯ್ತು ಎಂದುಕೊಳ್ಳುತ್ತ ಹಿಂದೆಯೇ ಬಂದ ಆಯುಷ್. ದೂರನೇ ಇರಿ ಎಲ್ರೂ, ನನಗೇನೋ ಎಂದು ಹೇಳುತ್ತಿದ್ದವ ಆಕ್ಷಿ ಎಂದು ಒಮ್ಮೆ ಸೀನಿ ಏನೋ ಅಲರ್ಜಿ ಆಗಿದೆ, ಯಾರೂ ನನ್ನನ್ನು ಮುಟ್ಟಬೇಡಿ, ನಾನು ಮೊದಲು ಸ್ನಾನ ಮಾಡ್ತೀನಿ ಎಂದವನೇ ಮೆಟ್ಟಿಲು ಹತ್ತಿದ ವೇಗವಾಗಿ. ಮಾತ್ರೆ ತಗೊಂಡಿಲ್ವಾ ಭಾರ್ಗವ್? ಅವ ಹೋದತ್ತ ನೋಡಿ ಕೇಳಿದರು ಶರಾವತಿ. ತಗೊಂಡಿದ್ದೀನಿ ಅಮ್ಮ ಎನ್ನುತ್ತಲೇ ಕೋಣೆಗೆ ನಡೆದನವ. ಆಯು, ಡಾಕ್ಟರ್ಗೆ ಕಾಲ್ ಮಾಡು ಎಂದರು ಶರಾವತಿ ಆತಂಕದಲ್ಲಿ. ಹಾ ಅಮ್ಮ ಎಂದ ಆಯುಷ್ ಫೋನ್ ಹಿಡಿದ. ಪೂರ್ಣಾ ಕೋಣೆಗೆ ನಡೆದಳು. ಭಾರ್ಗವ್ ಬಾತ್ರೂಮಿನಲ್ಲಿದ್ದ. ಆತಂಕದಲ್ಲಿ ಅವನಿಗಾಗಿ ಕಾಯುತ್ತ ನಿಂತಳು ಕೈ ಹಿಸುಕಿಕೊಳ್ಳುತ್ತ.
15 ನಿಮಿಷವೇ ಬೇಕಾಯಿತು ಅವ ಸ್ನಾನ ಮುಗಿಸಿ ಹೊರಬರಲು. ಅಷ್ಟರಲ್ಲಿ ಪೂರ್ಣ ಕೆಳಗೊಮ್ಮೆ ಹೋಗಿ ಅವನಿಗೆಂದೇ ಟೀ ಮಾಡಿ ತಂದಿದ್ದಳು. ಸೊಂಟಕ್ಕೆ ಟವೆಲ್ ಸುತ್ತಿಕೊಂಡು ತಲೆ ಸ್ನಾನ ಮಾಡಿ ಹೊರಬಂದ ಭಾರ್ಗವ್. ಅವನನ್ನೇ ನೋಡಿದ ಪೂರ್ಣ, ಇದೇನಿದು ನಿಮ್ಮ ಕೊರಳೆಲ್ಲ ಕೆಂಪಾಗಿದೆ, ಗುಳ್ಳೆ ಆಗಿದೆ, ಹೇಗಾಯಿತು ಇದೆಲ್ಲ? ಭಯದಲ್ಲೇ ಕೇಳಿದಳು. ಅವನಿಗೆ ಅಲರ್ಜಿ ಎಂದರೆ ಇವಳ ಮೈ ನಡುಗುವುದು. ಅವ ಕನ್ನಡಿಯ ಮುಂದೆ ನಡೆದು ತನ್ನ ಕೊರಳು ನೋಡಿಕೊಳ್ಳುತ್ತಾ, ಅದೇ ಗೊತ್ತಾಗ್ತಿಲ್ಲ ನನಗೆ ಎಂದವ ಮತ್ತೊಮ್ಮೆ ಸೀನಿದ. ಮಾತ್ರೆ ತಗೊಂಡಿದ್ದೀರಾ ತಾನೆ? ಮತ್ತೊಮ್ಮೆ ಕೇಳಿದಳು. ಹಾಂ, ತಗೊಂಡಿದ್ದೀನಿ, ಆದರೆ ಈ ರ್ಯಾಷಸ್ ಎನ್ನುತ್ತಾ ತನ್ನ ಎದೆ ಕೊರಳು ನೋಡಿಕೊಂಡ ಮತ್ತೆ ಮತ್ತೆ. ಇನ್ನೂ ತುರಿಕೆ ಇತ್ತು. ತುಂಬ ಕಡಿತಿದೆ ಇದೆಲ್ಲ ಎಂದ ಕೆಂಪಾಗಿ ಗುಳ್ಳೆ ಎದ್ದಿದ್ದಲ್ಲೆಲ್ಲ ಸವರಿಕೊಳ್ಳುತ್ತಾ. ಅತ್ತೆ ಡಾಕ್ಟರ್ಗೆ ಬರೋದಕ್ಕೆ ಹೇಳಿದ್ದಾರೆ, ನೀವು ಟೀ ಕುಡೀರಿ, ಬರ್ತೀನಿ ನಾನು ಎಂದು ಅವನ ಮುಂದೆ ಟೀ ಇಟ್ಟು ಹೊರ ನಡೆದಳು. ಅವ ಪ್ಯಾಂಟ್ ಹಾಕಿಕೊಂಡು ಟೀ ಕಪ್ ಹಿಡಿದವ ಅಲ್ಲೇ ಮಂಚದ ತುದಿಗೆ ಕುಳಿತ ಟೀ ಕುಡಿಯುತ್ತಾ. ಅವನ ಯೋಚನೆ ಎಲ್ಲ ಈಗ ಆ ಪತ್ರದ ಮೇಲಿತ್ತು. ಅಲರ್ಜಿ ಕೂಡ ಡೇಂಜರ್ ಆಗಬಹುದು ಅಂದರೆ ನನ್ನ ಡಸ್ಟ್ ಅಲರ್ಜಿ ಬಗ್ಗೆ ಅವರಿಗೆ ಗೊತ್ತಿದೆಯಾ? ಆದರೆ ಈ ರ್ಯಾಷಸ್? ನೋ, ಬೇರೆ ಏನೋ ಇದೆ ಎಂದು ಯೋಚಿಸುತ್ತಿದ್ದವನ ಪಕ್ಕದಲ್ಲಿ ಬಂದು ಕುಳಿತಳು ಪೂರ್ಣ ಐಸ್ ಪ್ಯಾಕ್ ಹಿಡಿದುಕೊಂಡು. ಐಸ್ ಪ್ಯಾಕ್ ನಿಮಗೆ ಸ್ವಲ್ಪ ಆರಾಮ ಅನ್ನಿಸಬಹುದು ಎಂದವಳು ಅವನ ಕೊರಳಿಗೆ ತಾನೇ ಐಸ್ ಪ್ಯಾಕ್ ಇಟ್ಟಳು ನಿಧಾನವಾಗಿ ಸವರುತ್ತಾ. ಅವ ಟೀ ಕುಡಿದು ಕಪ್ ಅವಳ ಕೈಗೆ ಕೊಟ್ಟ. ಶರಾವತಿ ಒಳಬಂದರು. ಭಾರ್ಗವ್, ಏನಾಯ್ತೋ? ಉಸಿರಾಡೋದಕ್ಕೆ ತೊಂದರೆ ಏನಿಲ್ಲ ತಾನೆ? ಎನ್ನುತ್ತಾ ಅವನ ಇನ್ನೊಂದು ಪಕ್ಕದಲ್ಲಿ ಬಂದು ಕುಳಿತರು. ಅವನ ಕೊರಳಿನ ಗುಳ್ಳೆ ಕಣ್ಣಿಗೆ ಬಿದ್ದವು. ಇದೇನೋ ಇಷ್ಟೊಂದು ಕೆಂಪಾಗಿದೆ, ಏನಾಯಿತು? ಭಯದಲ್ಲೇ ಕೇಳಿದರು. ಅವನಿಗೇನಾದರೂ ಆದರೆ ಸಹಿಸಿಕೊಳ್ಳುವವರಲ್ಲ ಅವರು. ಅದೇ ಗೊತ್ತಾಗ್ತಿಲ್ಲ ಅಮ್ಮ ಎಂದ. ಪೂರ್ಣ ನಿಧಾನವಾಗಿ ಅವನ ಕೊರಳಿಗೆ ಐಸ್ ಪ್ಯಾಕ್ ಸವರುತ್ತಿದ್ದಳು. ಈ ಥರ ಅಲರ್ಜಿ ನಿನಗೆ ಯಾವುದರಿಂದನೂ ಆಗೋದಿಲ್ಲ, ಏನಾದರೂ ರೆಸ್ಟೋರೆಂಟ್ನಲ್ಲಿ ತಿಂದಿದ್ದು ನೆನಪು ಮಾಡ್ಕೋ ಎಂದರು. ಇಲ್ಲ ಅಮ್ಮ, ನಾವು ಆಲೂ ಸ್ನ್ಯಾಕ್ಸ್ ತಿಂದಿದ್ದು, ಅದರಿಂದ ನನಗೆ ಏನೂ ಆಗೋದಿಲ್ಲ ಎಂದವನಿಗೆ ತನ್ನ ಹಿಂದೆ ಬಿದ್ದಿರುವ ಅನಾಮಿಕನೇ ಏನೋ ಮಾಡಿದ್ದಾನೆಂಬ ಅನುಮಾನ ಬಲವಾಗಿತ್ತು. ಅಣ್ಣ, ಡಾಕ್ಟರ್ ಎನ್ನುತ್ತಾ ಬಂದ ಆಯುಷ್ ಒಳಗೆ ಡಾಕ್ಟರ್ ಜೊತೆಯೇ. ಅವರ ಹಿಂದೆಯೇ ಅಮೃತ ಕೂಡ ಬಂದಳು. ಶರಾವತಿ ಪೂರ್ಣ ಭಾರ್ಗವ್ನಿಂದ ಸರಿದು ನಿಂತಾಗ ಡಾಕ್ಟರ್ ಅವನನ್ನು ಪರೀಕ್ಷಿಸಿದರು. ಅವನ ಕೊರಳಿನ ಸುತ್ತಲೂ ಆಗಿದ್ದ ಕೆಂಪು ಏನೋ ಅಲರ್ಜಿ ಎಂದು ತಿಳಿಯಿತವರಿಗೆ. ಏನೋ ಅಲರ್ಜಿ ಆಗಿದೆ ಭಾರ್ಗವ್, ಇದಕ್ಕೆ ನಾನು ಕ್ರೀಮ್ ಬರೆದು ಕೊಡ್ತೀನಿ, ಅದನ್ನು ತಗೊಂಡು ಬಂದು ಹಚ್ಚಿ, ಕಡಿಮೆ ಆಗುತ್ತೆ, ಹಾಗೆ ಮಾತ್ರೆಯೂ ಕೊಡ್ತೀನಿ ಎಂದರು. ಯಾವುದರಿಂದ ಈ ಅಲರ್ಜಿ ಆಗಿದೆ ಅಂತ ನಿಮಗೆ ಹೇಳೋಕ್ಕಾಗುತ್ತಾ ಡಾಕ್ಟರ್? ಕೇಳಿದ ಭಾರ್ಗವ್ ಯೋಚಿಸಿ. ನೀವು ತಿನ್ನೋ ಫುಡ್ನಲ್ಲಿ ಏನಾದರೂ ವ್ಯತ್ಯಾಸ ಆಗಿರಬಹುದು, ಅಥವಾ ಏನಾದರೂ ಗಿಡ ಹೂವು ಟಚ್ ಮಾಡಿ ನಿಮ್ಮ ಮೈ ಮುಟ್ಕೊಂಡಿದ್ದರೆ ಆಗಬಹುದು, ಆ್ಯಂಡ್ ನಿಮಗೆ ಮೊದಲೇ ಡಸ್ಟ್ ಅಲರ್ಜಿ ಇದೆ, ಅದರಿಂದನೂ ಆಗಿರಬಹುದು ಎಂದರು. ಆದರೆ ಭಾರ್ಗವನಿಗೆ ಬೇರೆ ಏನೋ ಇದೆ ಎಂಬ ಅನುಮಾನ. ಏಕೆಂದರೆ ಅವ ಅವರು ಹೇಳಿದ್ದ ಎಲ್ಲವನ್ನೂ ಯೋಚಿಸಿ ನೋಡಿದ್ದ. ಅವನಿಂದ ಸರಿದ ಡಾಕ್ಟರ್, don't worry madam, ತೊಂದರೆ ಏನಿಲ್ಲ, ನಾನು ಬರೆದಿರೋ ಕ್ರೀಮ್ ತಂದು ಹಚ್ಚಿ, ಈ ರ್ಯಾಷಸ್ ಎಲ್ಲ ನಾಳೆಗೆ ಕಡಿಮೆ ಆಗುತ್ತೆ ಎಂದ ಡಾಕ್ಟರ್ ಹೊರನಡೆದರು. ಆಯುಷ್ ಅವರ ಹಿಂದೆಯೇ ಹೋದ ಮಾತ್ರೆ ಕ್ರೀಮ್ ತರಲು.
ಭಾರ್ಗವ್, ರೆಸ್ಟ್ ಮಾಡು ಎಂದ ಶರಾವತಿ ಹೊರನಡೆದರು. ಅಮೃತಾ ಅವರ ಹಿಂದೆಯೇ ಹೋದಳು. ಪೂರ್ಣ ಅವನ ಪಕ್ಕದಲ್ಲಿ ಕುಳಿತು ಕೆಂಪಾದ ಅವನ ಕುತ್ತಿಗೆಯನ್ನೇ ನೋಡಿದಳು. ಅವನ ಆ ನೋವು, ಸಂಕಟದ ಒದ್ದಾಟ ಅವಳ ಮೊಗದಲ್ಲಿತ್ತು. ನಿಧಾನವಾಗಿ ಅವನ ಕೊರಳನ್ನು ಸವರಿದಳು ಕೈಗಳಿಂದ. ಅವಳ ಮೊಗವನ್ನೇ ಗಮನಿಸಿದ ಭಾರ್ಗವ್ಗೆ ಅವಳ ಕಾಳಜಿ ಅರ್ಥವಾಯಿತು. ತನ್ನ ಕೊರಳ ಮೇಲಿದ್ದ ಅವಳ ಕೈ ಹಿಡಿದವ, ಏನಾಗಿಲ್ವೇ ಶುಗರ್ಲೆಸ್ ನನಗೆ ಎಂದ ಅವಳ ಭಯ ಕಡಿಮೆ ಮಾಡಲು. ಮತ್ತೆ ಇದು, ಇದೆಲ್ಲ ಏನಿದು ಎಂದಳು ಅವನ ಕೊರಳನ್ನೇ ತೋರಿಸುತ್ತ. ಅದು ನೀನು ಮುತ್ತು ಕೊಡು ಅಂದರೆ ಕೊಟ್ಟಿಲ್ವಲ್ಲ, ಅದಕ್ಕೆ ಹೀಗೆಲ್ಲ ಆಗಿದೆ ಛೇಡಿಸಿದ ತನ್ನ ನೋವಲ್ಲೂ ಅವಳಿಗೆ. ಈ ಟೈಮಲ್ಲೂ ಕಾಡಬೇಡಿ ನೀವು ನನ್ನನ್ನು ಎಂದಳು ರೇಗುವಂತೆ. ಅಲರ್ಜಿ ಅಷ್ಟೇ ಕಣೇ ಇದು, ಡಾಕ್ಟರ್ ಬಂದು ಹೋಗಿದ್ದಾರಲ್ಲ, ಹುಷಾರಾಗುತ್ತೆ ಎಂದವ ಮೇಲೆದ್ದು ಮಂಚಕ್ಕೊರಗಿದ ಬೆನ್ನು ಆನಿಸಿ ಕಾಲು ಚಾಚಿ ಕುಳಿತು. ಮೇಲೆದ್ದ ಪೂರ್ಣ, ನೀವು ರೆಸ್ಟ್ ಮಾಡಿ, ಆಯುಷ್ ಮಾತ್ರೆ ತಗೊಂಡು ಬರೋದಕ್ಕೆ ಹೋಗಿದ್ದಾರೆ, ಬರ್ತೀನಿ ಎಂದು ಹೊರನಡೆದಳು. ಭಾರ್ಗವ್ ಯೋಚನೆಗೆ ಬಿದ್ದ. ನನಗೆ ಡಸ್ಟ್ ಅಲರ್ಜಿ ಇದೆ ಅಂತ ನನ್ನ ಫ್ಯಾಮಿಲಿಗೆ ಗೊತ್ತು, ಬಿಟ್ಟರೆ ನನ್ನ ಕ್ಲೋಸ್ ಫ್ರೆಂಡ್ಸ್ಗೆ. ಆದರೆ ಈ ರ್ಯಾಷಸ್ ಆ್ಯಂಡ್ ಈ ಥರ ನನಗೆ ಅಲರ್ಜಿ ಆಗೋದಕ್ಕೆ ಆ ಮನುಷ್ಯ ಮಾಡಿದ್ದಾದರೂ ಏನು ಎಂದುಕೊಂಡವ ರೆಸ್ಟೋರೆಂಟಿನಲ್ಲಿ ಕುಳಿತಷ್ಟು ಸಮಯವನ್ನು ಜ್ಞಾಪಿಸಿಕೊಳ್ಳುತ್ತಾ ಕುಳಿತ. ಅಲರ್ಜಿ ಎಂದು ಪತ್ರದಲ್ಲಿ ಓದಿ ಆ ಅನಾಮಿಕ ವ್ಯಕ್ತಿಯೇ ಏನೋ ಮಾಡಿರುವನೆಂದು ಬಲವಾದ ನಂಬಿಕೆ ಇತ್ತವನಿಗೆ. ಆದರೆ ಅದು ಏನೆಂದು ತಿಳಿಯುತ್ತಿಲ್ಲ. ಮೀಟಿಂಗ್ ಮುಗಿಯೋವರೆಗೂ ನನಗೆ ಸೀನೂ ಬಂದಿರಲಿಲ್ಲ, ತುರಿಕೆನೂ ಇರಲಿಲ್ಲ ಅಂದರೆ ಅಲ್ಲಿವರೆಗೂ ಏನೂ ಆಗಿಲ್ಲ. ಆಮೇಲೆ ಎಂದುಕೊಳ್ಳುತ್ತಿದ್ದವನಿಗೆ ತಕ್ಷಣ ನೆನಪಾಯಿತು ಯಾರೋ ಒಬ್ಬ ಬಂದು ತನ್ನ ಮೇಲೆ ಬಿದ್ದಿದ್ದು. ಆ ವ್ಯಕ್ತಿ ಯಾರೋ ನನ್ನ ಮೇಲೆ ಬಿದ್ದ, ಅವನೇನಾದರೂ ಅನುಮಾನಗೊಂಡವ ಫೋನ್ ಹಿಡಿದು ತಕ್ಷಣ ಕಂಟಿಗೆ ಕರೆ ಮಾಡಿ ಬರಲು ಹೇಳಿದ. ಕಂಟಿ ಮನೆಯಲ್ಲೇ ಇದ್ದಿದ್ದರಿಂದ ನಿಮಿಷಗಳಲ್ಲಿ ಅವನ ಕೋಣೆಗೆ ಓಡಿ ಬಂದ. ಕಂಟಿ, ಸಂಜೆ ನಾನು ಮೀಟಿಂಗ್ ಹೋಗಿದ್ದ ರೆಸ್ಟೋರೆಂಟ್ನಲ್ಲಿ CC camera records ತೆಗೆಸು. ನಾನು ಹೋಗಿ ವಾಪಸ್ ಬಂದಿರೋ ಟೈಮ್ವರೆಗೂ ನನಗೆ ಎಲ್ಲ ರೆಕಾರ್ಡ್ಸ್ ಬೇಕು ಎಂದ. ಅಣ್ಣ, ಯಾಕೆ ಅಂತ ಗೊತ್ತಾಗಲಿಲ್ಲ ಎಂದನವ ಅರ್ಥವಾಗದೆ. ಮೊದಲು ತೆಗೆಸು, ಹಾಗೆ ಇದು ಯಾರಿಗೂ ಗೊತ್ತಾಗಬಾರ್ದು, ಆಯುಷ್ಗೂ ಕೂಡ. ಏನೋ ಮಾಡೋಕ್ಕೆ ಹೋಗಿ ಯಾರಿಗಾದರೂ ಗೊತ್ತು ಮಾಡಿದ್ರೆ ನೋಡು ಮತ್ತೆ ತೀರಾ ಗಂಭೀರವಾಗಿ ಹೇಳಿದ. ಇಲ್ಲ ಅಣ್ಣ, ಯಾರಿಗೂ ಗೊತ್ತಾಗೋದಿಲ್ಲ ಎಂದ ಕಂಟಿ ಹೊರ ಹೋಗುವುದಕ್ಕೂ ಪೂರ್ಣ ಆಯುಷ್ ತಂದುಕೊಟ್ಟ ಮಾತ್ರೆ ಹಿಡಿದು ಒಳಬಂದಳು.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.